ಸೃಷ್ಟಿಕರ್ತ ಶ್ರೀಲಿಂಗದೇವ,
ಸೃಷ್ಟಿಕರ್ತ ಶ್ರೀಲಿಂಗದೇವ,
ವಂದಿಪೆನಾ ಘನಲಿಂಗದೇವ,
ವಂದಿಪೆನಾ ಘನಲಿಂಗದೇವ.
ಓಂ ಲಿಂಗಾಯ ನಮಃ.
ಓಂ ಲಿಂಗಾಯ ನಮಃ.
ರುದ್ರೇಶ್ ಮೂರ್ತಿಯವರು ಉಪಾಧ್ಯಕ್ಷರವರು ನಮ್ಮ ರಾಷ್ಟ್ರ ಅವರು ಸಹ ಬಂದಿದ್ದಾರೆ. ವೀರಸ್ವಾಮಿ ಅಕ್ಕನಗೋಷ್ಠಿಯ ಪೂರ್ತಿ ಜವಾಬ್ದಾರಿ ಅವ್ರದ್ದೇ, ಎಲ್ಲ ಭಾಳ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಸುರೇಶ್ ಬಾಬುರವರು, ಅವರು ಸಹ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಮತ್ತು ನಮ್ಮ ಅಕ್ಕನ ಬಳಗದ ಸದಸ್ಯರು ಭಾಳ ಜನ ಬಂದಿದ್ದಾರೆ. ಎಲ್ರಿಗೂ ಸಹ ಒಟ್ಟಿಗೆ ಎಲ್ಲರೂ ಹೆಸರು ಹೇಳ್ತಾರೆ, ಎಲ್ರಿಗೂ ಸಹ ಒಟ್ಟಿಗೆ ನಾನು ಸ್ವಾಗತ ಬಯಸ್ತಾ ಇದ್ದೇನೆ.
ಗುರು ಬಸವಲಿಂಗಾಯ ನಮಃ. ಜೈ ಗುರು ಬಸವೇಶ್ವರ, ಹರ ಹರ ಮಹಾದೇವ್. ಎಲ್ಲರೂ ಕೈ ಮುಗಿದುಕೊಂಡು ನಿಂತು ಈಗ ಧ್ವಜಗೀತೆಯನ್ನು ಹೇಳೋಣ. ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಬಸವ ಧ್ವಜವು ಹಾರುತ್ತಿದೆ,
ಬಸವ ಧ್ವಜವು ಹಾರುತ್ತಿದೆ,
ಶಾಂತಿ ಧ್ವನಿ ಮೊಳಗುತ್ತಿದೆ,
ಶಾಂತಿ ಧ್ವನಿ ಮೊಳಗುತ್ತಿದೆ.
ಬನ್ನಿ ಬನ್ನಿ ಬನ್ನಿರೆಲ್ಲ,
ಬನ್ನಿ ಬನ್ನಿ ಬನ್ನಿರೆಲ್ಲ.
ಶ್ರೀ ಗುರು ಬಸವಲಿಂಗಾಯ ನಮಃ. ಬೆಳಗಲಿ ಬೆಳಗಲಿ ಬಸವ ಜ್ಯೋತಿ ಬೆಳಗಲಿ, ಬೆಳೆಸಲಿ ಬೆಳೆಸಲಿ ವಿಶ್ವ ಪ್ರೇಮ ಬೆಳೆಸಲಿ, ಬೆಳಗಲಿ ಬೆಳಗಲಿ ಬಸವ ಜ್ಯೋತಿ ಬೆಳಗಲಿ, ಬೆಳೆಸಲಿ ಬೆಳೆಸಲಿ ವಿಶ್ವ ಪ್ರೇಮ ಬೆಳೆಸಲಿ. ಕಾಯಕವೇ ಕೈಲಾಸ ಮಂತ್ರವು ನಲಿಯಲಿ, ದಯವೇ ಧರ್ಮದ ಮೂಲ ಭಾವವು ಬೆಳೆಯಲಿ. ಓಂ ಶ್ರೀ ಮಾತಾಜಿ ಕೊಟ್ಟು. ಜೈ ಗುರು ಬಸವೇಶ್ವರ, ಹರ ಹರ ಮಹಾದೇವ್. ವಿಶ್ವಗುರು ಬಸವಣ್ಣನವರಿಗೆ, ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರಿಗೆ, 39ನೇ ಶರಣ ಮೇಳಕ್ಕೆ, 39ನೇ ಶರಣ ಮೇಳಕ್ಕೆ.
ಬ್ರಹ್ಮಾಂಡದಿಂದ ತತ್ತ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಜಗದಗಲ ಮುಗಿಲಗಲ.
ಇನ್ಯಾರು ಇಂಥ ಮಾತನ್ನ ಹೇಳಿಲ್ಲ. ಇಡೀ ವಚನ ಸಾಹಿತ್ಯ ಪೂರ್ತಿ ಈ ಒಂದು 7 ಮಾತುಗಳ ಮೇಲೆ ಬಂದಿದೆ. 7 ಮಾತುಗಳ 7 ಸೂತ್ರಗಳವ್ರು ಏನು ಕೊಟ್ಟರು, ಈ ಸೂತ್ರಗಳ ಮೇಲೆ ಬಂದಿರೋದು ವಚನ ಸಾಹಿತ್ಯ. ನೀವು ಎಲ್ಲೇ ಹೋಗ್ರಿ, ಮನ ಶುದ್ಧವಾಗಿರ್ಬೇಕು, ಕಾಯಕ ಶುದ್ಧವಾಗಿರ್ಬೇಕು, ಪ್ರಸಾದ ಶುದ್ಧವಾಗಿರ್ಬೇಕು, ಇದೇ ಬರುತ್ತೆ ಹೊರತು ಬೇರೆ ಈ ಒಂದು ತಳಹದಿಯ ಮೇಲೆಯೇ ಇಡೀ ವಚನ ಸಾಹಿತ್ಯ ರೂಪುಗೊಂಡಿದೆ.
ಅದರಲ್ಲಿ ಶರಣರು, ಕಲ್ಯಾಣದ ಶರಣರು ಬಸವಾದಿ ಪ್ರಮಥರು ಇದ್ದಂಥ ಈ ಭೂಮಿ, ಈ ಧೂಳಲ್ಲಿ ನಾವು ಹುಟ್ಟಿದೀವಲ್ಲ, ಅದು ನಮ್ಮ ಭಾಗ್ಯ, ಎಷ್ಟೋ ಜನ್ಮದ ಒಂದು ಪುಣ್ಯದ ಫಲದಿಂದ ಇವತ್ತು ನಾವು ಇಲ್ಲಿದ್ದೀವಿ. ಅದರಲ್ಲಿ ವಿಶೇಷ ಅಂದರೆ ಪ್ರತಿ ವರ್ಷ ಈ ಶರಣಮೇಳ ಕಾರ್ಯಕ್ರಮ ನಮ್ಮೂರಿಂದ ಪ್ರಾರಂಭ ಮಾಡ್ತಿರಲ್ಲ, ಅದು ನಿಜಕ್ಕೂ ಸಹ ನಮ್ಮೂರಿನ ಒಂದು ವಿಶೇಷ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಆಮೇಲೆ ನಮ್ಮ ಆತ್ಮೀಯರಂತ ಚಂದ್ರರಾಜು ಆಶೀರ್ವಾದ ಪಡಬೇಕು ಅಂತ
ಶ್ರೀ ಗುರು ಬಸವಲಿಂಗಾಯ ನಮಃ.
ಮಾಡಬೇಕು ಅಂತ ಅವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಮಹಾದೇವರು ಅವರು ಈ ಕಾರ್ಯಕ್ರಮಕ್ಕೆ ಬಸವ ಶರಣಕ್ಕೆ 250 ರೂಪಾಯಿ ಕೊಟ್ಟಿದ್ದಾರೆ. ಅದು ಕೃತಜ್ಞತೆ ಸ್ವೀಕರಿಸಿ ಅವ್ರ ಮಾತಾಜಿಯವರು ಆಶೀರ್ವಾದ ಪಡಬೇಕು ಅಂತದ್ದು ನಮ್ಮ ಪ್ರಾರ್ಥನೆ ಮಾಡ್ತೀನಿ. ಎಲ್ಲ ಕಾರ್ಯಕ್ರಮ ಅವರೇ ನೋಡ್ಕೊಳ್ಳೋದು, ಮಾತಾಜಿದ್ರು ನಮ್ಮ ಬಂದ ಎಲ್ಲ A to Z ಅವರೇ ಎಲ್ಲ ನೋಡ್ಕೊಳ್ಳೋದು. ಅವ್ರ ಆಶೀರ್ವಾದ ಪಡ್ಕೋಬೇಕು ಅಂತಂದು ಅವರೇ ಪ್ರಾರ್ಥನೆ ಮಾಡ್ತೀನಿ. ಅನುಗ್ರಹ ಪಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಶಿವಣ್ಣ ಇನ್ಯಾರು?
ರಾತ್ರಿವರೆಗೂ ನಾನು ನನ್ನನ್ನೇ ಮರೆತ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೆ. ನಾನು ಅಲ್ಲಿ ಇಲ್ಲದೇ ಇದ್ದರೂ ಕೂಡ ಯೂಟ್ಯೂಬಲ್ಲಿ ನೋಡಿಕೊಂಡು ಹಾಗಿತ್ತು. ಆ ರೀತಿ ಅಷ್ಟು ದೊಡ್ಡ ಕಾರ್ಯಕ್ರಮ, ಸಂಭ್ರಮ, ಸಡಗರ ತುಂಬಿತ್ತು. ಈ ಶರಣಮೇಳ ಕೂಡ ಅದೇ ರೀತಿ ತುಂಬಿರುತ್ತೆ, ಹಾಗೆ ಆಗುತ್ತೆ ಅಂತ ಅಂದ್ಕೊಂಡು ನನ್ನ ಒಂದು ಬಸವಣ್ಣನವರ ಅಡಿದಾವರಗಳಲ್ಲಿ ನಮ್ಮ ನಮನಗಳನ್ನ ಸಲ್ಲಿಸಿ, ಈ ಯಶಸ್ಸಿಗೆ ಕಾರಣ ಒಬ್ಬರಲ್ಲ, ಶರಣರು, ಶರಣ ಬಂಧುಗಳು ಎಲ್ಲರೂ ಇದ್ದಾರೆ.
ಬಹಳ ಅದ್ಭುತವಾಯ್ತು ರೀ ಅಭಿಯಾನ. ನಾನು ಒಂದು ಮೊದಲು ಏನು ಪ್ಲ್ಯಾನ್ ಮಾಡಿದ್ದೆ ಅಂದರೆ, ನಮ್ಮ ನಾಲ್ಕು ದಿಕ್ಕಿಗೆ ಮಠಗಳಿದಾವೆ, ಕರ್ನಾಟಕದ ನಾಲ್ಕು ದಿಕ್ಕಿಗೆ ಮಠಗಳಿರೋದ್ರಿಂದ ನಾವೊಂದು 15, 20, 25 ಜನ ಇದ್ದೀವಿ ನಾವೆಲ್ಲ ಸ್ವಾಮಿಗಳು, ಮಾತಾಜಿಯವರೆಲ್ಲ. ಆವಾಗ ನಾನೊಬ್ಬಳೇ ಹೋಗ್ಬಿಟ್ರೆ ಚೆನ್ನಾಗಿರಲ್ಲ, ಮತ್ತು ನನ್ನ ಮನಸ್ಸಿನೆಲ್ಲ ಭಾವನೆನೂ ಬಂದಿಲ್ಲ, ನಾನು ನಿಜವಾಗ್ಲೂ ನಾ ವಿಚಾರಣೆ ಮಾಡಿದ್ದಿಲ್ಲ. ನಾನು ಎಲ್ಲರಿಗೂ ಏನು ಹೇಳಿಬಿಟ್ಟೆ ಅಂದರೆ, ನಿಮಗೆ ಎಲ್ಲೆಲ್ಲಿ ಹತ್ತಿರ ಆಗುತ್ತೋ, ನಿಮ್ಮ ಜಿಲ್ಲೆಯ ಮಠಗಳಿಗೆ ಎಲ್ಲೆಲ್ಲಿ ಹತ್ತಿರ ಆಗುತ್ತೋ ಅಲ್ಲೆಲ್ಲ ನೀವೆಲ್ಲ ಶರಣ ಇದು ಅಭಿಯಾನಕ್ಕೆ ಹೋಗಬೇಕು ಮತ್ತು ನೀವು ನಿಮ್ಮ ಕೈಲಾದಷ್ಟು ಪ್ರಚಾರದ ಸಹಾಯವೆಲ್ಲ ಮಾಡಬೇಕು ಅಂತ ತಿಳ್ಕೊಂಡು ಎಲ್ಲ ಸೂಚನೆ ಕೊಟ್ಟೆ. ಅದು ಮೊದಲೇ ಪ್ರಾರಂಭ ಇದನ್ನಾಗಿತ್ತು ರೀ 2 ತಿಂಗಳ ಹಿಂದೆನೆ ಕಾಶಿಯಲ್ಲಿ ಬಸವತತ್ವದ ಒಂದು ಸಮ್ಮೇಳನ ಮಾಡಬೇಕು ಅಂತ ತಿಳ್ಕೊಂಡು ಮೊದಲೇ ಪ್ಲ್ಯಾನ್ ಆಗಿರೋದ್ರಿಂದ ಇದು ಗೊತ್ತಿರಲಿಲ್ಲ ನಮಗೆ. 1ನೇ ತಾರೀಕು ನಾನು ಅಲ್ಲಿಗೆ ಹೋಗಬೇಕಾಯ್ತು. ಅಲ್ಲಿಗೆ 1ನೇ ತಾರೀಕಲ್ಲಿ ಹೋದ ತಕ್ಷಣ ಅಲ್ಲಿ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡಿವಿ. ಮುಗಿಸ್ಕೊಂಡಿದ್ದೆ ಅವಸರ. 2ನೇ ತಾರೀಕು ಗುಲ್ಬರ್ಗ ಇತ್ತು, 3ನೇ ತಾರೀಕು ಬೀದರ್ ಇತ್ತು. ಬೀದರಿಂದ ಫೋನ್ ಅಂದ್ರೆ ಫೋನು. ಯಾಕಂದರೆ ಈಗ ವಾಟ್ಸಪ್ ಫೇಸ್ಬುಕ್ ಇರೋದ್ರಿಂದ ನಾವು ಎಲ್ಲಿ ಇರ್ತೀವಿ ಏನು ಅನ್ನೋಂಥ ಸುಳ್ಳು ಆಡೋಕ್ಕೆ ಬರೋದೇ ಇಲ್ಲ. ಯಾಕಂದರೆ ಎಲ್ಲ ಕಡೆ ಪ್ರಚಾರ ಆಗ್ತಾ ಇರುತ್ತೆ. ಓ ಕಾಶಿಗೆ ಹೋಗ್ಯಾರ ಅಂದ್ರೆ ಮಾತಾಜಿ ಬರೋದಿಲ್ಲ ಅಂತ ಬೀದರ್ ಜನ ವಿಪರೀತ ಫೋನ್ ಮಾಡೋಕ್ಕೆ ಶುರು ಮಾಡಿದ್ರಿ. ಮಾಡೋಕ್ಕೆ ಶುರು ಮಾಡಿದಾಗ ನಾನು ಏನು ಮಾಡಿದೆ, ಹೇಗೆ ಮಾಡೋದಪ್ಪ, ಕಾಶಿಯಲ್ಲಿದ್ದೀವಲ್ಲ ಹೇಗೆ ಮಾಡೋದು ಅಂತ. ಕಾಶಿಯಿಂದ ನಾವು 3ನೇ ತಾರೀಕು ಬೆಂಗಳೂರಿಗೆ ಬರಬೇಕಾಗಿತ್ತು. ಆವಾಗ ಅವ್ರು ಫೋನ್ ಮಾಡಿ ನೀವು ಬರಲೇಬೇಕು ಅಂತ ತಿಳ್ಕೊಂಡೆಲ್ಲ ತುಂಬ ಒತ್ತಾಯ ಮಾಡಿದ್ದಕ್ಕೆ ಮತ್ತಿದನ್ನು ಫ್ಲೈಟು ಕ್ಯಾನ್ಸಲ್ ಮಾಡಿ 3 ಟಿಕೆಟು, ನಾವು ಮೂರು ಜನ ಹೋಗಿದ್ದೀವಿ ಆಶ್ರಮದಿಂದ. 3 ಟಿಕೆಟ್ ಕ್ಯಾನ್ಸಲ್ ಮಾಡಿ ಅವತ್ತಿಂದ ಅವತ್ತೇ ಅನಿಲ್ ಕುಮಾರ್ ಪಾಟೀಲ್ ಅವರು ನಮ್ಮ ಆಂಧ್ರ ಪ್ರದೇಶದ ಇದು ತೆಲಂಗಾಣದ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. ಅವ್ರು ತಕ್ಷಣವೇ ಫೋನ್ ಮಾಡಿ, ಇಲ್ಲ ಇದನ್ನು ಬೀದರ್ಗೆ ಹೈದ್ರಾಬಾದಕ್ಕೆ ಮಾಡಿದ್ರೆ ಹೈದ್ರಾಬಾದಿಂದ ಬೀದರ್ಗೆ ಹೋಗ್ತಾರೆ ಮಾತಾಜಿ ಅಂತ ತಿಳ್ಕೊಂಡು ಅವರು ಅಲ್ಲಿ ಬಂದಿದ್ದರು. ಅವರು ನಾವು ತಕ್ಷಣವೇ ಹೊರಟು ಬಿಟ್ಟಿವಿ. ಹೊರಟು ಬಿಟ್ಟು ಸ್ನಾನ ಪೂಜೆ ಟಿಫನ್ ಮಾಡಿದ್ರು ಅಂದರೆ ಬರೀ ಫೋನ್ ಮಾಡೋದೇ ಕೆಲಸ ಎಲ್ಲರಿಗೂ. ಎಲ್ಲ ಕಡೆ ಫೋನ್ ಮಾಡಿ ನಿಮ್ಗೆ ಎಲ್ಲೆಲ್ಲಿ ಹತ್ರ ಆಗುತ್ತೋ ಅಲ್ಲೆಲ್ಲಿ ಭಾಗಿಯಾಗ್ರಿ, ಅಲ್ಲೆಲ್ಲಿ ಭಾಗಿಯಾಗಬೇಕು, ನೀವು ಹೋಗಬೇಕು, ಮತ್ತು ಆ ಅಭಿಯಾನದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. 5ನೇ ತಾರೀಕು ಯಾರೂ ತಪ್ಪಿಸೋ ಹಾಗಿಲ್ಲ, ನೀವೆಲ್ಲರೂ 5ನೇ ತಾರೀಕು ಅರಮನೆ ಮೈದಾನಕ್ಕೆ ಬರಬೇಕು ಅಂತೆಲ್ಲ ಮಾಡಿದರೆ ಆ ಕಾರ್ಯಕ್ರಮ ಎಷ್ಟು ಸಂತೋಷ, ಎಷ್ಟು ಸಂಭ್ರಮ. ಹಂಡೆ ಹಾಲು ಕುಡಿದಷ್ಟು ನಮ್ಗೆ ಖುಷಿ ಆಗುತ್ತೆ. ಹೆಂಗೆ ಕುಡಿತಾರೋ ಗೊತ್ತಿಲ್ಲ ಹಂಡೆ ಹಾಲು, ಆದ್ರೆ ಅದು ಹೇಳೋ ರೂಢಿ ಉತ್ತರ ಕರ್ನಾಟಕದಲ್ಲಿ ಈ ಮಾತು ಹೇಳ್ತಾ ಇದ್ದಾರೆ. ಯಾಕೆ ನನಗಷ್ಟು ಖುಷಿ ಆಯಿತು ಅಂದರೆ, ಸೊನ್ನಗೌರಿಯವರು ಅವರು ಹೇಳಿದ ಹಾಗೆ ಏನಂದರೆ, ಲಿಂಗಾನಂದಪ್ಪಾಜಿಯವರು 60 ವರ್ಷಗಳ ಹಿಂದೆ, 60-65 ವರ್ಷಗಳ ಹಿಂದೆ ಬಸವಣ್ಣನವರೇ ಧರ್ಮಗುರು ಅಂತ ತಿಳ್ಕೊಂಡು ಹೇಳಿ ಅವರು ಪ್ರಚಾರ ಮಾಡ್ತಾ ಇರೋ ಸಂದರ್ಭದಲ್ಲಿ ಅಪ್ಪವ್ರು ಹೇಳಿದ್ರಲ್ಲ ಏನಂದರೆ, ಕಿಕ್ಕಿರಿದು ಜನ ಸೇರ್ತಿದ್ರು ಅಂದ್ರೆ ಆ ವಾಣಿನೇ ಹಾಗಿತ್ರಿ. ಎಲ್ಲ ಜನ ಸಾಕಷ್ಟು ಜನ ಸೇರ್ತಿದ್ರಲ್ಲ, ಯಾವುದೋ ಒಂದು ಕಡೆಂದು ಕಲ್ಲು ಬಂದು ಬಡಿತು ವಾಣಿಗೆ. ಅವರು ಒಬ್ಬರೇ ಇದ್ದಾರೆ ವೇದಿಕೆ ಮೇಲೆ, ದಿನ ಎಲ್ಲರೂ ಕೂಡ ಮುಕ್ತಾಯ ಸಮಾರಂಭ ಸ್ಟಾರ್ಟಿಂಗ್ ಪ್ರೋಗ್ರಾಮ್ ಇದ್ದಾಗ ಸಭೆ ಕರೀತಾರೆ, ಇಲ್ಲದೇ ಇದ್ರೆ ಒಬ್ಬರೇ ಇದು ಪ್ರವಚನ ಮಾಡೋರು ಒಬ್ಬರೇ ಕೂತ್ಕೊಳ್ತಾರೆ. ಅದನ್ನು ಯಾವ ಕಡೆಯಿಂದ ಬಂತೋ ಏನೋ ಗೊತ್ತಿಲ್ಲ, ಲಿಂಗಾಯತ ಧರ್ಮದ ಧರ್ಮಗುರು ಗುರು ಬಸವಣ್ಣ ಅಂತ ತಿಳ್ಕೊಂಡು ಹೇಳಿದ ತಕ್ಷಣ ಇಷ್ಟು ದಪ್ಪ ಕಲ್ಲು ರಪ್ಪ ಅಂತ ಬಡಿತು. ದೂರಿಂದ ಬಡಿದ್ರೆ ಅದು ಎಷ್ಟು ನೋವಾಗಿರ್ಬೇಕು ಯೋಚನೆ ಮಾಡ್ರಿ. ಆದ್ರೆ ಎಷ್ಟು ಧೈರ್ಯ, ಎಷ್ಟು ಆತ್ಮಬಲ, ಎಷ್ಟು ಅವರಿಗೆ ಒಂಥರ ಇದು ಆ ಬಸವಣ್ಣ ಅಂದ್ರೆ ಅಷ್ಟು ಸಂತೋಷ ಆಗತ್ತೆ. ಇವತ್ತ ಇವರೇ ಹೇಳಿದ್ರು, ನನಗೆ ಬಸವಣ್ಣ ಅಂದ್ರೆ ಹುಚ್ಚು ಬರ್ತದೆ ಅದು ಅಂತ ತಿಳ್ಕೊಂಡು ಹೇಳಿದ್ರಲ್ಲ ಸ್ವರ್ಣಗೌರಿಯವರು. ಹೌದು, ಇದಕ್ಕೆ ಮಡಿವಾಳ ಮಾಚಿದೇವರು ಒಂದು ಮಾತು ಹೇಳ್ತಾರೆ. ಯಾಕಿಷ್ಟು ಜನ ಏನಂದ್ರೆ ಬಸವಣ್ಣ ಅಂದ್ರೆ ಇಷ್ಟು ಹುಚ್ಚು ಇಷ್ಟೆಲ್ಲ ಯಾಕೆ ಬರ್ತದಂದ್ರೆ ಬಸವ ಸಂತತಿಗಲ್ಲದೆ ಸಾಧ್ಯವಾಗದು. ಯಾರು ಬಸವ ಸಂತತಿ ಇದೆಯೋ ಅವರಿಗೆ ಮಾತ್ರ ಅಷ್ಟು ಕಳಕಳಿ, ಅಷ್ಟು ಭಕ್ತಿ, ಅಷ್ಟು ನಿಷ್ಠೆ ಅಲ್ಲಿ ಬರಲಿಕ್ಕೆ ಸಾಧ್ಯ ಉಂಟು. ಯಾರೋ ಡಾಕ್ಟರ್ ತೋರಿಸ್ರಿ ಅಂತಿದ್ರೇನೋ ಅದನ್ನು ಹಂಗೆ ಹಿಡ್ಕೊಂಡ್ಬಿಟ್ಟು ಪ್ರವಚನ ಮಾಡಿದ್ರು. ನೀವು ಕಲ್ಲು ಹೊಡೆದ್ರೆ ನಾನು ಬಿಡ್ತೀನ? ನಾನು ಏನು ಮಾಡಿದ್ರು ಚಿಂತೆ ಇಲ್ಲ, ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ. ಏನಂದ್ರೆ ನನ್ನ ಒಂದೊಂದು ಹನಿ ರಕ್ತಕ್ಕೂ ಒಬ್ಬೊಬ್ಬ ಲಿಂಗಾನಂದ ಹುಟ್ಟುತ್ತಾರೆ, ಲಕ್ಷಾಂತರ ಲಿಂಗಾನಂದರು ತಯಾರಾಗ್ತಾರೆ ಎನ್ನುವ ಮಾತನ್ನ 60-65 ವರ್ಷದಿಂದ ಲಿಂಗಾನಂದ ಅಪ್ಪಾಜಿ ಹೇಳಿದ್ದು. ಆಮೇಲೆ ನಿಮಗೆಲ್ಲರಿಗೂ ಗೊತ್ತಿದೆ, ಯಾಕಂದ್ರೆ ಈಗ ಬಹಳ ಸುಲಭ. ಅವಾಗೆಲ್ಲ ಸಾವಿರಾರು ಹಳ್ಳಿಗೆ ಪ್ರಚಾರ ಮಾಡಿದ್ವಿ. ದಿನಕ್ಕೆ 2-3 ಹಳ್ಳಿಗಳನ್ನು ಮಾಡೋದೇ ಮಾಡೋದು ಮಾಡೋದೇ ಮಾಡೋದು ಪ್ರಚಾರ ಮಾಡೋದು. ಯಾಕೆ ಇಷ್ಟೆಲ್ಲ ವ್ಯವಸ್ಥೆಗಳಿರಲಿಲ್ಲ. ಏನು ವ್ಯವಸ್ಥೆ ಇಲ್ಲದ ಟೈಮಿನಲ್ಲಿ ನಾವು ಪ್ರಚಾರಕ್ಕೆ ಹೊರಟುಬಿಟ್ಟಿದ್ವಿ. ಒಂದು ಹಳ್ಳಿಗೆ ಹೋಗ್ಬಿಟ್ರೆ ಒಂದು ನಿಮಗೆ ಹೇಳಬೇಕು ಅಂತಂದರೆ ಇರಾಕ್ ನಮಗೆ ರೂಮ್ ಇರ್ತಿದ್ದಿಲ್ಲ, ಟಾಯ್ಲೆಟ್ ಬಾತ್ರೂಮ್ ಇರುತ್ತೆ. ನಮ್ಮ ಹುಡುಗರು ಏನ್ರು ಒಳ್ಳೆ ಮಿಲ್ಟ್ರಿ ಇದ್ದಂಗೆ ಇತ್ತು ನಮ್ಮದು. ಅವಾಗ ಏನು ಮಾಡ್ತಾರೆ, ಬೆಳಗಾಗದ್ರಾಗೆ ಒಂದು ಬಾತ್ರೂಮ್ ಕಟ್ಟಿಬಿಡ್ತಿದ್ರು. ಹೆಂಗ್ರಿ ಅಂತ ನೀವು ಅಂದಿರಿ ಎಲ್ಲರ. ಮತ್ತೆ ನಾವು ಹೆಂಗೂ ಹಾಸ ತಟ್ಟಿರ್ತಿದ್ವಲ್ಲ, 4 ಕಂಬ ಹುಗಿಯೋದು, ಹಾಸ ತಟ್ಟು ಸುತ್ತು ಕಟ್ಟೋದು, ಕಟ್ಟಿಬಿಟ್ಟು ಅದನ್ನು ಬಾತ್ರೂಮ್ ರೆಡಿ ಮಾಡಿಬಿಡ್ತಿದ್ರು. ಆಮೇಲೆ ಹೊರಗೆ ಹೋಗ್ತಿದ್ವಿ, ಬೆಳಗ್ಗೆ ಎದ್ದ ತಕ್ಷಣ ಗಾಡಿ ತಗೊಂಡು ದೂರ ಎಲ್ಲರೂ ಹೋಗ್ಬಿಡ್ತಿದ್ವಿ. ಇಷ್ಟೆಲ್ಲ ಅನಾನುಕೂಲ ಇದ್ದಾಗ ನಾವಷ್ಟೆಲ್ಲ ಪ್ರಚಾರವನ್ನು ಮಾಡಿದ್ವಿ. ನಮಗೇನು ಸಿಗ್ತಿದ್ದಿಲ್ಲ ಆವಾಗ. ಬರೀ ತೊಗರಿಬೇಳೆ ಪಲ್ಯ ಮಾಡಿರ್ತಾರೆ, ಅದು ಗಟ್ಟಿ ಗಟ್ಟಿ ಇರ್ತಿತ್ತು, ನಮಗೆ ತಿನ್ನೋಕ್ಕಾಗ್ತಿದ್ದಿಲ್ಲ. ಆದ್ರೆ ನಾವು ಒಂದಿಟ್ಟು ಚಟ್ನಿ ಪುಡಿ ತಗೊಂಡೋಗಿ ಆವಾಗ ಅಲ್ಲಿ ಮೊಸರು ಹಾಲು ಸಿಗೋದು ಕಷ್ಟ ಆಗಿತ್ತು ಆಗಿನ ಕಾಲದಲ್ಲಿ. ಅದರೊಳಗೊಂದು ನೀರು ಹಾಕ್ಕೊಂಡ್ಬಿಟ್ಟು ಆ ಚಟ್ನಿ ಪುಡಿ, ರೊಟ್ಟಿ ಒಂದಿರ್ತಿತ್ತು ಅವ್ರ ಹತ್ರ, ರೊಟ್ಟಿ ಚಟ್ನಿ ಪುಡಿ ತಂದು ತಿಂದು ಹೊರಗಡೆ ಬಂದು ಅವಾಗ ಅವರೇ ಭಾಳ ಚೆನ್ನಾಗಿ ಮಾಡಿದಿರ್ರಿ ಪ್ರಸಾದ ಅಂತ ಹೇಳಿ ಬಂದವರು ನಾವೆಲ್ಲ. ಎಷ್ಟು ಕಷ್ಟ ಸಮ ಹೈಟೆಕ್ ರೂಮ್ಗಳು, ಪ್ರಸಾದನೂ ವ್ಯವಸ್ಥೆ ಚೆನ್ನಾಗಿತ್ತು, ಆ ಪ್ರಶ್ನೆ ಬೇರೆ.
ಅದು ಮಾತಾಡಿ ಅಪ್ಪಾಜಿಯವ್ರದ್ದು ಲಿಂಗೈಕ್ಯ ದಿನ ಮೂರನೇ ದಿವಸ ಅದು ಭಾಳ ವಿಶೇಷ.
ಆದರೆ ಇವತ್ತ ಎಲ್ಲರೂ ಸೇರಿ. ಆಮೇಲೆ ಇನ್ನೊಂದು ನಿಮಗೊಂದು ಮಾತು ಹೇಳ್ತಾ ಇದ್ದೀನಿ, ಏನು ಅಂದರೆ ಇದು ನಾವು ಯಾರೂ ಯೋಜನೆ ಮಾಡಿದ್ದಲ್ಲ, ನಾವು ಯಾರೂ ಹೀಗೆ ಮಾಡಬೇಕು ಅಂತಲ್ಲ. ಅವ್ರು ಏನು ಮಾಡಿದ್ರು, ಮೀಟಿಂಗಲ್ಲಿ ನಾನು ಹೋಗಿದ್ದೆ, ನಾನು ಮರ್ತು ಬಿಟ್ಟಿದ್ದೆ. ಮೀಟಿಂಗಲ್ಲಿ ಮಾತಾಡ್ತಾ ಇದ್ದಾಗ ಮತ್ತೆ 30ನೇ ತಾರೀಕು ಜೂನ್ 30ನೇ ತಾರೀಕು ಇಲ್ಲಿ ನಾವು ಒಂದು ಸಭೆ ಕರಿಬೇಕು. ಎಲ್ಲ ಮಠಾಧೀಶರು, ನೀವೆಷ್ಟೋ ಜನ ಇದ್ದೀರೋ ನೀವೆಲ್ಲ ನಿಮ್ಮ ನಿಮ್ಮ ಶಾಖಾ ಮಠಗಳಲ್ಲಿ ಬೇರೆ ಬೇರೆ ಮಠದವ್ರಿಗೆ ಬಸವ ಪರ ಸಂಘಟನೆ, ಬಸವಣ್ಣನವರೇ ಧರ್ಮಗುರು, ಬಸವಣ್ಣನವರೇ ಧರ್ಮಗುರು, ವಚನ ಸಾಹಿತ್ಯವೇ ಧರ್ಮಗ್ರಂಥ, ಕೂಡಲ ಸಂಗಮವೇ ಧರ್ಮಕ್ಷೇತ್ರ ಅನ್ನೋರು ನಾವೆಲ್ಲರೂ ಒಟ್ಟಿಗೆ ಸೇರಬೇಕು ಅಂತಂದರು. ವ್ಯಾಪಕ ಪ್ರಚಾರ ಮಾಡಿದ್ವಿ. ಇಲ್ಲಿ ಎಲ್ಲ ಮೀಟಿಂಗ್ ಮುಗಿಸ್ಕೊಂಡು ಬಂದಿವಿ. ಬಂದ ತಕ್ಷಣ ನಮಗೇನೆಂದರೆ ನಿಜಗುಣ ಸ್ವಾಮೀಜಿಯವ್ರು ಫೋನ್ ಮಾಡಿದ್ರು. ನಿಜಗುಣ ಸ್ವಾಮೀಜಿಯವ್ರು ಫೋನ್ ಮಾಡಿ ಏನು ಹೇಳಿದ್ರು, ಮಾತಾಜಿ 30ನೇ ತಾರೀಕು ಇಟ್ಕೊಂಡಿದ್ದಾರ, ಆದ್ರೆ 30ನೇ ತಾರೀಕು ಅಪ್ಪಾಜಿ ಲಿಂಗೈಕ್ಯ ಸಂಸ್ಮರಣೆ ಇದೆ ರೀ, ನಾವು ಮತ್ತು ಏನು ಮಾಡಬೇಕು, ಅವತ್ತು ನಾವೆಲ್ಲ ಕಾರ್ಯಕ್ರಮ ಇಟ್ಕೋತೀವಲ್ಲ, ಹೇಗೆ ಮಾಡೋದು, ಹೌದಲ್ವಾ ಅಂತ ಯೋಚನೆ ಬಂತು. ಮತ್ತು ನಮ್ಮವರಿಗೆ ಇಲ್ಲೆಲ್ಲರಿಗೆ ಹೇಳಿದೆ. ಹೇಳಿದ ತಕ್ಷಣ ಆಮೇಲೆ ನಾನು ಮೊದಲು ಪೂಜೆ ಮಾಡುವಾಗ ವಿಚಾರ ಮಾಡಿದೆ, ಏನು ಮಾಡೋದು, ಇದು ನಮ್ಮ ಲಿಂಗೈಕ್ಯ ಸಂಸ್ಮರಣೆ ಮಾಡೋದು ನಮ್ಮ ಆದ್ಯ ಕರ್ತವ್ಯ, ನಾವು ಮಾಡಲೇಬೇಕು. ಇದನ್ನು ಪ್ರಾರಂಭ ಮಾಡಿದೆ ಅವರು ಯಾರು ಅಂದಾಗ ಏನು ಮಾಡಬೇಕು ಅಂದ್ರೆ ನನಗೆ ಥಟ್ಟಂತ ವಿಚಾರ ಹೊಳೀತು. ಇದು ಸಾಮಾನ್ಯ ಅಲ್ಲ, ನಾವು ಯಾರೂ ವಿಚಾರ ಮಾಡಿಲ್ಲ, ಯಾರೂ ವಿಚಾರ ಮಾಡಿಲ್ಲ, ಬುದ್ಧಿಗಳು ಯಾರೂ ವಿಚಾರ ಮಾಡಿಲ್ಲ. ಅದು 30ನೇ ತಾರೀಕೆ ಇದೆ ಅಂದರೆ ಇದು ಮತ್ತೆ ಏನು ಲಿಂಗಾಯತ ಧರ್ಮದ ಪುನರುತ್ಥಾನ. ಸಾಕಷ್ಟು ಜನ ಪೂಜಾರೆಲ್ಲರೂ ಮಾಡಿದ್ದಾರೆ, ಇದು ಪುನರುತ್ಥಾನ ಆಗಿದೆ. ಮತ್ತೆ ಬಸವ ಭಾಸ್ಕರನ ಬೆಳಕಿಗೆ ತಂದವರು ಲಿಂಗಾನಂದ ಅಪ್ಪಾಜಿ ಅಂದರೆ ಅವ್ರ ಲಿಂಗೈಕ್ಯ ಸಂಸ್ಮರಣೆ ಇದೆ ಎಂದಾಗ ನಾವೇನು ಮಾಡೋಣ, ಮರುದಿನ 1ನೇ ತಾರೀಕು ನಾವು ಮಾಡೋಣ, ಇವತ್ತು ಹೋಗೋಣ ಅಂತ ನಾವು ಸ್ವಾಮೀಜಿಯವರಿಗೆ ಹೇಳಿದೆ, ನಿಜಗುಣ ಸ್ವಾಮೀಜಿಯವರಿಗೆ ಹೇಳಿದೆ. ಅವ್ರೇನು ಮಾಡಿದ್ರು, ಇಲ್ಲ ನಾನು ಮಾಡಿಕೊಂಡೇ ಬರ್ತೀನಿ ಅಂತ 29ನೇ ತಾರೀಕೆ ಅಲ್ಲಿ ಲಿಂಗೈಕ್ಯ ಸಂಸ್ಮರಣೆ ಅವ್ರ ಮಠದಲ್ಲಿ ಮಾಡಿ ಅವರಲ್ಲಿ ಬಂದರು. ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದ ತಕ್ಷಣ ಏನು ಮಾಡೋದು, ನಾವು ಹೆಂಗೆ ಹೇಳೋದಪ್ಪ, ನಾವು ಹೆಂಗೆ ಹೇಳೋದು, ಹಿಂಗೆ ಅಪ್ಪಾಜಿದು ಹಿಂಗದ ಅಂತ ನಾನು ಹೇಳಕ್ಕೆ ಬರ್ತದ, ನಾನು ಸುಮ್ಮನೆ ಕೂತಿದ್ದೆ. ಒಬ್ಬರು ವಿರ್ತೀಶಾನಂದ ಸ್ವಾಮೀಜಿಯವರು ಬಂದರು. ಅವ್ರಿಗೆ ಅಪ್ಪಾಜಿ ಬಗ್ಗೆ ಭಾರಿ ಅಭಿಮಾನ, ಅವರು ಊರಿನವರೇ, ಅವರು ಮನುಗುಳಿಯವರೇ. ಅವ್ರು ಬಂದರು, ಮಾತಾಜಿ ಮತ್ತು ಅಪ್ಪಾಜಿ ಲಿಂಗೈಕ್ಯ ಸಂಸ್ಮರಣೆ ಇದೆಯಲ್ಲ, ಒಂದೇನಾದರೂ ಫೋಟೋ ಇಟ್ಟು ಪೂಜೆ ಮಾಡೋಣ. ಇಲ್ರಿ ನಾವು ತಂದಿಲ್ಲ, ನಾವೆಲ್ಲ ಈಗ ಅವರ ನಸ್ಕಿನಾಗ ಎದ್ದು ಸಂಕ್ಷಿಪ್ತವಾಗಿ ಪೂಜೆ ಮಾಡ್ಕೊಂಡು ನಾನು ಬಂದೇ ಬಿಟ್ಟಿದ್ದೀನಿ, ಮತ್ತು ನಾನು ತಂದಿಲ್ರಿ ಅಂತ. ಆವಾಗ ಭಾಲ್ಕಿ ಅಪ್ಪವರಿಗೆ ಹ್ಯಾಂಡ್ ಬಿಲ್ ಕೊಟ್ಟು, ಹ್ಯಾಂಡ್ ಬಿಲ್ ಪ್ರಿಂಟೇ ಮಾಡ್ಕೊಂಬಂದಾರ ಅವರು. ಆವಾಗ ಅಪ್ಪರಿಗೆ ಕೊಟ್ಟು ನನ್ನ ಪಕ್ಕನೇ ಕೂತಿದ್ರು. ಅಪ್ಪರಿಗೆ ಆಗಲಿ ನಾನು ಹೇಳ್ತೀನಿ ಅಂತ ಮತ್ತೆ ಸಾಣೆಹಳ್ಳಿ ಅಪ್ಪವರಿಗೆ, ಗದಗಿನಪ್ಪವರಿಗೆ ಎಲ್ಲ ವಿಷಯ ತಿಳಿಸಿದ್ರು. ತಿಳಿಸಿದ ತಕ್ಷಣ ಅವರೆಲ್ಲ ವಿಚಾರ ಮಾಡಿದ್ರು. ವಿಚಾರ ಮಾಡಿ ಆಮೇಲೆ ಎಲ್ಲ ಕಾರ್ಯಕ್ರಮ ಸ್ಟಾರ್ಟ್ ಮಾಡಬೇಕಲ್ಲ, ಉದ್ಘಾಟನೆ ಮಾಡುವಂಥ ಸಂದರ್ಭದಲ್ಲಿ ಸಾಣೆಯಪ್ಪ ಹಳೆಯಪ್ಪವರು, ಗದಗಿನಪ್ಪವರು, ಭಾಲ್ಕಿಯಪ್ಪವರು ವಿಚಾರ ಏನು ಮಾಡಿದ್ರು, ಆಗಲಿ ಇವತ್ತು ಹೆಂಗೂ ಲಿಂಗಾನಂದ ಸ್ವಾಮಿಗಳದ್ದು ಲಿಂಗೈಕ್ಯ ಸಂಸ್ಮರಣೆ ಇದೆಯಲ್ಲ, ಇವತ್ತು ಹೆಂಗೂ ಮಾತಾಜಿ ಅವ್ರ ಪ್ರತಿನಿಧಿಯಾಗಿ ಬಂದಿದ್ದಾರೆ, ಅವರೇ ಬಸವಣ್ಣರಿಗೆ ಪುಷ್ಪಾಂಜಲಿ ಮಾಡಿಬಿಟ್ಟು ಆ ನಂತರ ಅವರೇ ಉದ್ಘಾಟನೆ ಮಾಡಲಿ ಅಂತ ತಿಳ್ಕೊಂಡು ನಾನೇ ವೇದಿಕೆ ಮೇಲೆ ಒಬ್ಬಳಿಗೆ ನನಗೆ ಕಳಿಸಿ ನನ್ನ ಕೈಲಿ ಬಸವಣ್ಣರಿಗೆ ಪುಷ್ಪಾಂಜಲಿ ಮಾಡಿಸಿದ್ರು. ನಾನು ಒಂದು ದೀಪ ಹಚ್ಚಿದೆ, ಅವು ಐದು ಇರ್ತಾವಲ್ಲ, ಒಂದು ದೀಪ ಹಚ್ಚಿದೆ, ನೋಡಿದೆ. ನಾನು ಗದಗಿನಪ್ಪವ್ರಿಗೆ ನೋಡಿದ್ರೆ ಅವ್ರು ಹಿಂಗಂದ್ರು, ಹ್ಞೂ ನೀವೇ ಮಾಡ್ರಿ ಅಂದರು. 5 ದೀಪ ನಾವೇ ಹಚ್ಚಿದೀವಿ. ಅವಾಗ ನನಗೆಷ್ಟು ಸಂತೋಷ, ಎಷ್ಟು ನನಗೆ ಆನಂದ ಅನ್ನಿಸ್ತು ಅಂದರೆ, ಇದನ್ನು ಪ್ರಾರಂಭ ಮಾಡಿ ವ್ಯಾಪಕವಾಗಿ ಹಳ್ಳಿ ಹಳ್ಳಿಗೂ ಮನೆ ಮನೆಗೂ ಏನಂದರೆ ಬಸವ ತತ್ವವನ್ನು ಪ್ರಚಾರ ಮಾಡಿಷ್ಟೆಲ್ಲ ಅಭಿಮಾನವನ್ನು ಹುಟ್ಟಿಸಿದಂಥ ಎಂಥ ಒಂದು ಕೆಚ್ಚು ಅವರಿಗಿತ್ತು. ಅವ್ರಿಗೂ ಲಿಂಗೈಕ್ಯ ದಿನನೇ ಆಗಿದೆ ಅಂದರೆ ಅದು ಒಂದು ಸಾಂಕೇತಿಕವಾಗಿ ಅಂತ ನಮಗೆ ಅನಿಸ್ತಾ ಇತ್ತು. ಮತ್ತು ಇದನ್ನು ನಮಗೆ ನೀವೆಲ್ಲರೂ ಬಹಳ ಖುಷಿ ಪಟ್ಟಿರಿ, ಬಹಳ ಸಂತೋಷ ಪಟ್ಟಿರಿ.
ರಕ್ಷಕ ನಿತ್ಯ ಮೂರುತಿ ಬಸವನೇ, ಭಕ್ತಿಯಿಂದಲಿ ಚರಣ ಕಮಲಕ್ಕೆ ನಿತ್ಯ ವಂದಿಪೆ ತಂದೆಯೇ, ನಿತ್ಯ ವಂದಿಪೆ ತಂದೆಯೇ. ಅರಿವು ಇಲ್ಲದ ಮನುಜ ಜನ್ಮವು ಶಾಪವೆನ್ನುತ್ತ ನೊಂದೆನು, ಮರೆವ ಅರಿವಿನ ಗುರುವೇ ಎನ್ನುತ್ತಲಿ ನಿಮ್ಮ ಚರಣವ ಪಿಡಿದೆನು, ನಿಮ್ಮ ಚರಣವ ಪಿಡಿದೆನು.
ಪಡಮಟ್ಟು ಪ್ರತಿ ವರ್ಷವೂ ಕೂಡ ಏನು ನಡೆಯುತ್ತೆ ಅದರ ಪ್ರಚಾರಾರ್ಥ ಕಾರ್ಯಕ್ರಮ ಪ್ರಾರಂಭ ಆಗ್ತಕ್ಕಂಥದ್ದು ವಿಜಯಪುರದಿಂದ. ಅಲ್ಲಿನ ಬಿಜಾಪುರ, ಇಲ್ಲಿನ ವಿಜಯಪುರ, ಈ ವಿಜಯಪುರ ಆ ವಿಜಯಪುರ. ಹಾಗಾಗಿ ಪೂರ್ವ ಭಾಗದ ವಿಜಯಪುರಕ್ಕೆ ಬಂದು ಇಲ್ಲಿ ಪ್ರಾರಂಭ ಮಾಡ್ಕೊಂಡು ಹೋಗಿ ಬಸವ ಪರ್ವವನ್ನು ಅಲ್ಲಿ ಸಮಾರೋಪ ಮಾಡ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಇವತ್ತು ಮಧ್ಯದಲ್ಲಿ ಒಂದು 2 ವರ್ಷಗಳ ಕಾಲ ಈ ಬಹಳ ಆಕ್ಟಿವ್ ಆಗಿರ್ತಕ್ಕಂಥ ಮೂವರಿದ್ದರು. ಅದರೊಳಗೆ ನಾವು ಬಸವರಾಜೇಂದ್ರಪ್ಪನವ್ರನ್ನ ಸ್ವಲ್ಪ ಇನ್ಆಕ್ಟಿವ್ ಮಾಡ್ಕೊಂಡಿರೋದು ನಮ್ಮೆಲ್ಲರ ದೌರ್ಭಾಗ್ಯ. ಇನ್ನು ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡೋರು ನಮ್ಮ ಶಿವಣ್ಣವರು. ಬಹುಶಃ ಇಲ್ಲಿ ಇರ್ತಕ್ಕಂಥವ್ರಿಗೆ ಯಾರಿಗೂ ಗೊತ್ತಿಲ್ಲ, ಅದಕ್ಕೋಸ್ಕರ ಈ ಮಾತನ್ನು ಹೇಳ್ತೇನೆ ನಾನು. ರಾಷ್ಟ್ರೀಯ ಬಸವದಳಕ್ಕೆ ಒಂದು ಬಸವ ಭವನ ಆಗಬೇಕು ಅಂತಂದು ನಮ್ಮ ಟೌನ್ನಲ್ಲಿ ಭಾಳಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಬಹಳ ಕ್ರಿಯಾಶೀಲವಾಗಿ ಮುಂದೆ ನಿಂತ್ಕೊಂಡು ಬಹಳ ಶ್ರಮ ಪಡ್ತಾ ಇರ್ತಕ್ಕಂಥವ್ರು ನಮ್ಮ ಶಿವಣ್ಣವರು. ಮೇಳಕ್ಕೆ ಒಬ್ಬೊಬ್ಬರು ಮಂತ್ರಿಗಳಿದ್ದಾಗೆ ಇರ್ತಕ್ಕಂಥವ್ರು ನಮ್ಮ ಬಸವ ಮಾತಾಜಿಯವರು. ಹಾಗಾಗಿ ಬಸವ ಮಾತಾಜಿಯವ್ರಿಗೂ ಕೂಡ ನಮ್ಮ ಸಂಪೂರ್ಣ ಸಮಸ್ತ ಶರಣ ಬಂಧುಗಳ ಪರವಾಗಿ ಶರಣು ಸಮರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಲಿಂಗ ಬಸವಪ್ರಭು ಸ್ವಾಮೀಜಿಯವ್ರಿಗೂ ಕೂಡ ವಿಜಯಪುರ ಶರಣ ಬಂಧುಗಳ ಪರವಾಗಿ ಪ್ರಭುಲಿಂಗ ಸ್ವಾಮೀಜಿಯವ್ರಿಗೂ ಕೂಡ ಶರಣವನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಹಾಗೆ ಲಿಂಗಭೋಗ ಹೇಳಿ ನಮಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಂಥ ಬಾಬು ರಾಜೇಂದ್ರ ಪ್ರಸಾದ್ ಸರ್ ಅವರು ಕೂಡ ತುಂಬ ಹೃದಯದ ಶರಣು ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಆಹ್ವಾನವನ್ನು ಮನ್ನಿಸಿ ಶರಣಾರ್ಥಿಗಳು ಕೊಟ್ಟು ಆಧ್ಯಾತ್ಮಿಕ ಚಿಂತನೆಯಲ್ಲಿ ತೊಡಗಿ ಅವರಲ್ಲಿದ್ದಂಥ ಕೆಲವು ಅಂಶಗಳನ್ನು ನಮಗೆ ಹೇಳ್ಕೊಟ್ಟಂಥ ವಿ ಅನಿಲ್ ಕುಮಾರ್ ಸರ್ ಅವ್ರಿಗೂ ಕೂಡ ತುಂಬ ಹೃದಯದ ಶರಣ ಶರಣಾರ್ಥಿಗಳನ್ನು. ಅಲ್ಲೂ ಅವರು ಕಲ್ಯಾಣಕ್ಕೆ ಇನ್ನೊಂದು ಹೇಳ್ಬೇಕು, ನಾವು ಕಲ್ಯಾಣದ ಕಡೆಗೆ ಹೋದರೆ ನಮಗೆ ಉಚಿತವಾಗಿ ಅಲ್ಲಿ ರೂಮ್ಗಳನ್ನು ವ್ಯವಸ್ಥೆ ಮಾಡಿಕೊಡೋಂಥದ್ದು ಎಲ್ಲದನ್ನೂ ಕೂಡ ನಮ್ಮ ಶಿವಣ್ಣವರು, ಜಯದೇವ್ ಅವರು ಎಲ್ಲರೂ ಮಾಡ್ತಕ್ಕಂಥದ್ದು.
ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ, ಹರ ಹರ ಮಹಾದೇವ್. ವಿಶ್ವ ಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಜಗನ್ಮಾತಾ ಅಕ್ಕ ಮಹಾದೇವಿ ಮಾತಾ ಕಿ ಜೈ. ಪೂಜ್ಯ ಶ್ರೀ ಮಹಾಜಗದ್ಗುರು ಲಿಂಗಾನಂದ ಸ್ವಾಮೀಜಿ ಕಿ ಜೈ. ಪೂಜ್ಯ ಶ್ರೀ ಮಹಾಜಗದ್ಗುರು ಮಾತೆ ಮಹಾದೇವಿ ಮಾತಾಜಿ ಕಿ ಜೈ. ಪೂಜ್ಯ ಶ್ರೀ ಮಹಾಜಗದ್ಗುರು ಮಾತೆ ಗಂಗಾದೇವಿ ಮಾತಾಜಿ ಕಿ ಜೈ. ಸಕಲ ಶರಣ ಸಂತೋನ್ ಕಿ ಜೈ. ಶರಣು ಶರಣಾರ್ಥಿ. ವಿಶ್ವಗುರು ಬಸವಣ್ಣನವರಿಗೆ.